ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಅರುಂಧತಿ ಬಂದುಬಿಟ್ಟು ಅವ್ರ ಅಣ್ಣನಿಗೆ ಹೇಳ್ಬಿಟ್ಟು ವಿಷ ಅನ್ನ ತೊಗೊಂಬರಕ್ಕೆ ಹೇಳಿರ್ತಾಳೆ. ಹಾಗೆ ನಾ ಏನು ತೊಗೊಂಬಾ ಅಂತ ಹೇಳಿದ್ದೆ ನಿನಗೆ ಅಂತ ಹೇಳ್ಬಿಟ್ಟು ಅರುಂಧತಿ ಹೇಳ್ತಾಳೆ. ಹಾಂ, ತೊಗೊಂಬಂದಿದ್ದೀನಿ ತೊಗೊಂಬಂದಿದ್ದೀನಿ ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಬಾಟ್ಲಿಯನ್ನು ತೋರಿಸ್ತಾನೆ. ಹಾಗೆ ಏನಕ್ಕೆ ಇದನ್ನು ತೊಗೊಂಬರಕ್ಕೆ ಹೇಳಿರೋದು ನೀನು ನನಗೆ ಅಂತ ಕೇಳ್ತಾರೆ. ಅರುಂಧತಿ ಹೇಳ್ತಾರೆ, ಅದೆಲ್ಲ ನಿನಗೆ ಬೇಡದೇ ಇರೋ ವಿಷಯ ಅಂತ ಅರುಂಧತಿ ಹೇಳ್ತಾಳೆ. ಹಾಗೆ ತಾನೇ ಒಬ್ಬಟ್ಟನ್ನು ಮಾಡಿಬಿಟ್ಟು ಅದರಲ್ಲಿ ಮತ್ತು ಕರುಣನಿಗೆ ಎರಡು ಒಬ್ಬಟ್ಟನ್ನು ಕೊಟ್ಟು ಕಳಿಸ್ತಾಳೆ. ಹಾಗೆ ತಾನು ಕೂಡ ಎರಡು ಒಬ್ಬಟ್ಟನ್ನು ಮಾಡಿಕೊಂಡು ಅದರಲ್ಲಿ ತಾನೇ ವಿಷ ಹಾಕ್ಕೊಂಡು ತಿಂತಾಳೆ ಅರುಂಧತಿ. ಹಾಗೆ ಈ ಕಡೆ ನೋಡಿದ್ರೆ ಏನು ಈ ಥರ ಮಾಡ್ತಾ ಇದೀಯ ನೀನು ಅಂತ ಕೇಳ್ತಾ ಇರ್ತಾನೆ. ಆದರೂ ಕೂಡ ಏನು ಹೇಳ್ತಾನೆ ಇರಲ್ಲ ಅರುಂಧತಿ, ಹಾಗೆ ಸೈಲೆಂಟಾಗಿರ್ತಾಳೆ. ಹಾಗೆ ಈ ಕಡೆ ನೋಡಿದ್ರೆ ಈ ವಿಷಯನ ಯಾರಾದರೂ ಕುಡಿದ್ರೆ ಏನಾಗ್ಬೋದು ಅಂದ್ಕೊಂಡಿರ್ತಾರೆ. ಸಾಹಿತ್ಯ ಹಾಗೆ ತವ್ರ ಮನೆಗೆ ಹೋಗಿರ್ತಾಳೆ ಹಬ್ಬಕ್ಕಂತ. ಹೋದಾಗ ಅವ್ರ ತಮ್ಮ ಕೇಳ್ತಾ ಇರ್ತಾನೆ, ಕರುಣ ಮಾವ ಏನು ನಿಮ್ಮಿಬ್ಬರ ನಡುವೆ ಸರಿನೇ ಇಲ್ಲ, ಹಾಗೆ ಹೇಗೆ ಸರಿ ಮಾಡ್ತೀನಿ ಅಂತ ನೀನು ನೋಡ್ತಾ ಇರು ಅಂಥೇಳಿ ಅವರು ಅಳಿಯನಿಗೆ ಹೇಳಿಬಿಡ್ತಾನೆ. ಕರ್ಣ ಹೇಳಿಬಿಟ್ಟು ಒಳಗಡೆ ಹೊರಟೋಗ್ತಾನೆ. ಹೀಗಾದರೆ ಹೇಗೆ ಮಾಡೋದು ಅಂತೇಳ್ಬಿಟ್ಟು ಈ ಕಡೆ ಸಾಹಿತ್ಯನ ಹತ್ರ ಬಂದು ಬಾತ್ರೂಮಲ್ಲಿ ಇರ್ತಾಳೆ ಸಾಹಿತ್ಯ, ಅವ್ನಿಗೆ ಗೊತ್ತಾಗದೆ ಹಿಂಗೆ ಬಂದುಬಿಡ್ತಾನೆ ಕರುಣ. ಬಾತ್ರೂಮಲ್ಲಿ ಬಂದು, ಏನು ರೀ ನೀವು ಇಷ್ಟೊಂದು ಕಾಟ ಕೊಡ್ತಾ ಇದ್ದೀರಾ ನನಗೆ, ಎಲ್ಲಿ ಹೋದ್ರೂ ಬಿಡ್ತಾನೆ ಇಲ್ಲಪ್ಪ, ಛೇ, ಮಲಗೋದಾಗ ದೆವ್ವದ ಥರ ಕಾಡ್ತೀರ, ಎದ್ದಾಗ ಈ ಥರ ಕಾಡ್ತೀರ, ಏನು ರೀ ಪಾಪ ಮಾಡಿದ್ದೀನಿ, ಗಂಡ್ರ ಗಂಡು ಮಕ್ಕಳಿಗೆ ಶೀಲಕ್ಕಿನೇ ಬೆಲೆನೇ ಇಲ್ಲಪ್ಪ, ಛೇ ಅಂತ. ಏ ಏನು ಮಾತಾಡ್ತಾ ಇದ್ದೀರಾ ನೀವು, ಸುಮ್ಮನೆ ಇರ್ರಿ ಅಂತ ಶಾ ಸಾಹಿತ್ಯ ಹೇಳ್ತಾಳೆ. ಈ ಕಡೆ ಅವ್ರ ತ ಕರುಣಾರ ಸಾಹಿತ್ಯರ ತಂಗಿ ಬಂದ್ಬಿಟ್ಟು ಏನು ಮಾಡ್ತಾ ಇದ್ದೀರಾ ಒಳಗಡೆ ಅಂತೇಳಿ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಮುಕ್ತಾಯ ಆಯಿತು. Thank you for watching, keep support, thank you.